ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನಮ್ದು ಆರಿ ವರ್ಕ್ ಕ್ಲಾಸು ಒಂದ್ ಬ್ಯಾಚ್ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಬ್ಯಾಚ್ ಶುರುವಾಗ್ತಿದೆ. ಕುಚ್ ಕ್ಲಾಸು ಅಷ್ಟೇನೆ, ಆರಿ ವರ್ಕ್ ಕ್ಲಾಸುನು ಅಷ್ಟೇನೆ. ಒಂದ್ ಬ್ಯಾಚ್ ಒಂದ್ ಬ್ಯಾಚ್ ಎಲ್ಲ ಕಂಪ್ಲೀಟ್ ಆಗ್ತಾ ಆಗಾಯ್ತು. ನೆಕ್ಸ್ಟ್ ಇನ್ನೊಂದ್ ಬ್ಯಾಚ್ ಶುರುವಾಗ್ತಿದೆ. ಅದ್ರ ಜೊತೆಗೆ ಇಷ್ಟು ದಿನ ಕ್ಲಾಸಲ್ಲಿ ಬೇಸಿಕ್, ಅಡ್ವಾನ್ಸ್ ಎಲ್ಲ ನಡೀತಾ ಇತ್ತು. ಈಗ ಪ್ರೊಫೆಷನಲಿ ಕೂಡ ನಾವು ಹೇಳ್ಕೊಡ್ತಾ ಇದೀವಿ.
ಮ್ಯಾಮ್,
ನಮಗೆ ಬೇಸಿಕ್ ಗೊತ್ತಿದೆ, ಇದೊಳ್ಳೆ ಡಿಸೈನ್ಗಳೆಲ್ಲ ಮಾಡ್ತಾ ಇದ್ದೀರಾ, ಗೊತ್ತೇ ಇರ್ಲಿಲ್ಲ ಅಂತ ಅನ್ನೋರು ಈಗ ನೋಡಿ ಆಗ್ತಾ ಇದೀನಿ. ಡಿಸೈನ್ಸ್ ಒಂದಕ್ಕಿನ್ನ ಒಂದ್ ಚೆನ್ನಾಗಿದೆ. ಇಷ್ಟು ಡಿಸೈನ್ಸ್ ಕೂಡ ಬರುತ್ತೆ. ಬೇಸಿಕ್ ಗೊತ್ತಿರೋರ್ಗೆ ಮಾತ್ರ 3D ಡಿಸೈನ್ಸ್ಗಳು ಇರುತ್ತೆ. ಮೇಡಮ್, ನಮಗೆ ಗೊತ್ತಿಲ್ಲ, ಫಸ್ಟ್ ಇಂದ ಕಲ್ತ್ಬಿಡ್ತೀವಿ ನಾವು ನೀಟಾಗಿ, ಯಾಕಂದ್ರೆ ಇದರಲ್ಲಿ ತುಂಬಾ ದುಡ್ಡಿದೆ. ಯಾಕಂದ್ರೆ ಬರೀ ಹಿಂದಿಯವರೇ ಮಾಡ್ತಾ ಇದಾರೆ, ಕಲಿತಾ ಅವ್ರು ಕಲ್ತ್ಕೊಂಡ್ ಕಲ್ತ್ಕೊಂಡು ಹಿಂದಿಯವರೇ ಮಾಡ್ತಾರೆ, ಅವ್ರವ್ರ ಸಾವಿರಾರು ರೂಪಾಯಿ ದುಡ್ಕೊಂತಾರೆ. ನಾವು ಒಂದೊಂದು ಬ್ಲೌಸ್ಗಳನ್ನ ಹೊಲ್ಕೊಂಡು ಹಿಂಗೆ ಕೂತಿರ್ತೀವಿ. ಬ್ಲೌಸು ಕಲ್ತಿರ್ಬೇಕು, ಕುಚ್ಚು ಕಲ್ತಿರ್ಬೇಕು, ಆರಿ ವರ್ಕ್ ಕಲಿತು ಅಂತಂದ್ರೆ ಒಂದು ತಿಂಗಳಿಗೆ ಕಮ್ಮಿ ಅಂದ್ರೂ 35ರಿಂದ 40ರ ಮೇಲ್ ಕ್ರಾಸ್ ಮಾಡ್ಬೋದು ಕಣ್ರಮ್ಮ. ನಿಮಗೆ ಗೊತ್ತಿಲ್ಲ ಅಷ್ಟೇ, ಅಯ್ಯೋ ಅದ್ ಕಷ್ಟ, ಬೆನ್ನೋವು, ಅದು ಇದು ಅಂತೀರಾ. ಯಾವುದು ಕಷ್ಟ ಅಲ್ಲ. ಈಗ ಬ್ಲೌಸ್ ಕಟಿಂಗ್ ಗೊತ್ತಿರೋರ್ಗೆ ಅನ್ಸುತ್ತೆ, ಬ್ಲೌಸ್ ಮಾಡೋರ್ಗುನು ಕಷ್ಟ ಇರುತ್ತೆ. ಕಲ್ತಾದ್ಮೇಲೆ ಈಸಿನಾ, ಪಟ್ ಅಂತ ಮಾರ್ಕ್ ಹಾಕ್ತೀರಾ, ಕಟ್ ಮಾಡ್ತೀರಾ, ಹೊಲ್ದ್ ಹಾಕೊಂತೀರಾ. ಗೊತ್ತಾ? ಕಲಿಯೋವರೆಗೂ ಅಷ್ಟೇನೆ ಕಷ್ಟ, ಕಲ್ತಾದ್ಮೇಲೆ ಎಲ್ಲವೂ ಈಸಿ ಅಲ್ವಾ? ಹಾಗಾಗಿ ಫಸ್ಟ್ ಬೇಸಿಕ್ ಗೊತ್ತಿಲ್ಲ ಅಂದ್ರೆ ಆರಿ ವರ್ಕ್ ಕ್ಲಾಸ್ ಅಲ್ಲಿ, ಮೇಡಮ್ ಬ್ಲೌಸ್ ಕಟಿಂಗ್ ಗೊತ್ತಿಲ್ಲ, ಆರಿ ವರ್ಕ್ ಕಲಿಬೋದಾ? ಖಂಡಿತ ಕಲಿಬೋದು. ಆರಿ ವರ್ಕ್ ಅಲ್ಲಿ 3 ತಿಂಗಳು ಕೋರ್ಸ್ ಇರುತ್ತೆ. ಫಸ್ಟ್ ಬೇಸಿಕ್ ಚೈನ್ ಸ್ಟಿಚ್ಗಳದೆಲ್ಲ ಬರೋದಿರುತ್ತೆ. ಅದನ್ನ ಕಲ್ತ್ಕೊಂಡ್ಮೇಲೆ ಬ್ಲೌಸಿಗೆ ಹೇಗ್ ಮಾರ್ಕ್ ಹಾಕ್ಬೇಕು, ಇನ್ನೂ ಆದಷ್ಟು ಡಿಸೈನ್ಗಳನ್ನ ಹೇಗ್ ಮಾಡ್ಬೇಕು ಅನ್ನೋದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇರುತ್ತೆ. ಅದಾದ್ಮೇಲೆ 3D designs ಇವಾಗೆಲ್ಲ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಇದೀನಲ್ಲ ಮೇಲ್ಗಡೆ, ಅಷ್ಟು ಡಿಸೈನ್ಸ್ ಕೂಡ ನಿಮ್ಗೆ 3D designs ಅಲ್ಲಿ ಬಂದೋಗುತ್ತೆ. ಪಿಕಾಕ್ ಡಿಸೈನ್ಸ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ಸೇರ್ಕೋಬಹುದು. ನಮ್ಮ ಸಂಸ್ಥೆ ಕಡೆಯಿಂದ ನಾವು ನಿಮ್ಗೆ ಮೀಡಿಯಂ ರೇಟ್ ಅಲ್ಲಿ ಮಾಡ್ತಾ ಇದೀವಿ. ಕೆಲವರು ಕೇಳ್ಬೋದು, ಮೇಡಮ್ ರೇಟ್ ಹೇಳ್ಬಿಡಿ ಅಂತ. ರೇಟ್ ಯಾಕೆ ಯಾವ ವಿಡಿಯೋದಲ್ಲೂ ನಾನು ಹೇಳಲ್ಲ ಅಂತಂದ್ರೆ, ಈಗ ಈ ಮಂತ್ ಕೋರ್ಸಿಂದು ಈಗ ಒಂದ್ 2-3 ತಿಂಗಳು ಈ ರೇಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ನೀವೊಂದು ಇದು ಎನಿ ಟೈಮ್ ಯೂಟ್ಯೂಬ್ ಅಲ್ಲಿ ಇರುತ್ತಾ ಇದು, ಇನ್ನೊಂದು 6 ತಿಂಗಳು ವರ್ಷನೋ ಬಿಟ್ಬಿಟ್ಟು ಈ ವಿಡಿಯೋ ನೋಡ್ತೀರಾ, ಮೇಡಮ್ ಆ ವಿಡಿಯೋದಲ್ಲಿ ನೋಡ್ದೆ ನಾನು 3,000ನೋ 2,000ನೋ 5,000 ಅಂತ ಹಾಕಿದ್ರಿ, ಈಗ ನೋಡಿದ್ರೆ ಇಷ್ಟೊಂದು ಹೇಳ್ತೀರಾ ಮೇಡಮ್, ಸುಳ್ಳು ಹೇಳ್ತೀರಾ ಅನ್ನಂಗ್ ಆಗ್ಬಿಡತ್ತೆ. ಅದಕ್ಕೆ ಯಾರು ಕೂಡ ವಿಡಿಯೋದಲ್ಲಿ ನಾವು ರೇಟ್ನ ಮೆನ್ಷನ್ ಮಾಡಲ್ಲ. ಕ್ಲಾಸಸ್ ಅಂತೂ ಇದ್ದೇ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ಸೇರ್ಕೋಬಹುದು. ಆದ್ರೆ ಇವಾಗ ಸೇರ್ಕೊಂಡಾಗ ಕಮ್ಮಿ ಇರುತ್ತೆ, ಹೋಗ್ತಾ ಹೋಗ್ತಾ ಹೆಂಗ್ ಎಲ್ಲ ಚೇಂಜಸ್ ಆಗುತ್ತೋ ಹಾಗೆ ಹೋದಂಗ್ ಹೋದಂಗೆ ರೇಟ್ಗಳು ಕೂಡ ಚೇಂಜಸ್ ಆಗ್ತಾ ಆಗುತ್ತೆ. 2 ತಿಂಗಳು 3 ತಿಂಗಳು ಅದಾದ್ಮೇಲೆ ರೇಟ್ಗಳು ಕೂಡ ಚೇಂಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತು ಎಲ್ಲ ರೇಟ್ಗಳು ಹೇಗ್ ಜಾಸ್ತಿ ಆಗುತ್ತೆ ಅಂತ, ಅದೇ ತರ ಈ ರೇಟ್ಗಳು ಕೂಡ ಜಾಸ್ತಿ ಆಗುತ್ತೆ. ಸದ್ಯದಲ್ಲಿ ಮೀಡಿಯಂ ರೇಟಲ್ಲಿ ನಮ್ಮ ಸಂಸ್ಥೆ ಕಡೆಯಿಂದ ಕಡಿಮೆ ರೇಟಲ್ಲಿ ಮಾಡಿಸ್ತಾ ಇದೀವಿ. ಹೊರಗಡೆ 15,000, 20,000, 25,000 ಕೂಡ ಕ್ಲಾಸಸ್ ಇದೆ ಆರಿ ವರ್ಕ್ ಕ್ಲಾಸು. ನೀವು ನಮ್ಮ ಸಂಸ್ಥೆಗೆ ಸೇರ್ಕೊಂಡ್ರೆ ನೀವು ಅಷ್ಟು ಕಮ್ಮಿನ ಮ್ಯಾಮ್ ಅನ್ಬೇಕು, ಅಷ್ಟು ಕಡಿಮೆ ರೇಟಲ್ಲಿ ನಾವು ಕ್ಲಾಸ್ನ ಮಾಡ್ತಾ ಇದೀವಿ. ಆರಾಮಾಗಿ ಸೇರ್ಕೊಂಡು ನೀವು ಕ್ಲಾಸ್ನಲ್ಲಿ ಕಲ್ತ್ಕೊಳ್ಳಿ. ಇದರಲ್ಲಿ.
ಲೈವ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ಇರುತ್ತೆ. ಅದ್ರ ಜೊತೆಗೆ ಮ್ಯಾಮ್ ನಾವು ಕೆಲಸ ಮಾಡ್ತಾ ಇದೀವಿ, ಟೈಮೇ ಇಲ್ಲ ಮ್ಯಾಮ್ ಅಂದ್ರೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ವಾಟ್ಸಪ್ ಕ್ಲಾಸಲ್ಲಿ ಸೇರ್ಕೊಂಡು ಕೂಡ ನೀವು ಆರಾಮಾಗಿ ಕಲ್ತ್ಕೊಂಡು ಮಾಡ್ಕೋಬಹುದು. ಅಷ್ಟು ನೀಟಾಗಿ ನಾವು ವಿಡಿಯೋಸ್ಗಳನ್ನ ಮಾಡಿ ಇಟ್ಕೊಂಡಿದೀವಿ. ಲೈವಲ್ಲೂ ಕೂಡ ಅಷ್ಟೇ ನೀಟಾಗಿ ಹೇಳ್ಕೊಡ್ತಾ ಇದೀವಿ. ಈ ಹೋಗಿದ್ರೆ 2 ಬ್ಯಾಚ್ ವಿಡಿಯೋ ಹಾಕಿದ್ದೆ ನಾನು. ತುಂಬಾ ಜನ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಹೌದಾ ಇಷ್ಟು ಚೆನ್ನಾಗಿ ಆನ್ಲೈನ್ ಅಲ್ಲಿ ಕಲಿಬೋದಾ ಅಂತ. ನಮ್ ಕ್ಲಾಸ್ಗೆ ಆನ್ಲೈನ್, ಆಫ್ಲೈನ್, ವಾಟ್ಸಪ್ ಯಾವುದೇ ಡಿಫ್ರೆನ್ಸ್ ಇಲ್ಲ. ನಮ್ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸೇ, ಎಲ್ರಿಗೂ ಹೇಳ್ಕೊಡ್ಬೇಕು, ಚೆನ್ನಾಗಿ ಅವ್ರಿಗೆ ಒಂದ್ ಜೀವನನ ಕಟ್ಕೊಡ್ಬೇಕು ಅನ್ನೋದೇ ನಮ್ಮ ಆಸೆ. ಹಾಗಾಗಿ ಇದು ಏನೂ ಗೊತ್ತಿಲ್ಲ ಅಂದ್ರೂ ಕೂಡ, ನಿಮಗೆ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಆರಿ ವರ್ಕ್ ಕ್ಲಾಸಿಗಾದ್ರೂ ಸೇರ್ಕೋಬಹುದು, ಕುಚ್ ಕ್ಲಾಸಿಗಾದ್ರೂ ಸೇರ್ಕೋಬಹುದು. ನೀವು ಸೇರ್ಕೊಂಡು ಆರಾಮಾಗಿ ಕಲ್ತ್ಕೊಂಡು ನಿಮ್ ಜೀವನನ ಕಟ್ಕೋಬಹುದು. ನೆಕ್ಸ್ಟ್ ಇದ್ರದ್ದು ಟೈಲರಿಂಗ್ ಬಗ್ಗೆ ತುಂಬಾ ಸಲ ಹೇಳಿದೀನಿ. ನೆಕ್ಸ್ಟ್ ಆಮೇಲೆ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಆರಿ ವರ್ಕು ಮತ್ತೆ ಕುಚ್ ಕ್ಲಾಸು, ಎರಡು ಕುಚ್ ಕ್ಲಾಸಲ್ಲಿ 20 ಡಿಸೈನ್ಸ್ ಇರುತ್ತೆ. ಯಾವ್ದಕ್ಕಾದ್ರೂ ಬೇಸಿಕ್ ಆದ್ರೂ ಸೇರ್ಕೊಂಡು ಕಲ್ತ್ಕೋಬಹುದು, ಇಲ್ಲ ಅದ್ರನ್ನು ಕೂಡ ನಾವು ಪ್ರೊಫೆಷನಲಿ ಕಲಿತೀವಿ ಅಂದ್ರೆ ಬ್ರೈಡಲ್ ಲುಕ್ ಎಲ್ಲ ಸಾರಿ ಬ್ರೈಡಲ್ ಎಲ್ಲ ಇರುತ್ತೆ ಕುಚ್ಚಲ್ಲಿ, ಅದಕ್ಕೂ ಕೂಡ ಬರೀ ಕ್ರೋಶ ಕುಚ್ಚಲ್ಲೂ ಕೂಡ ನೀವು ಸೇರ್ಕೊಂಡು ಕಲ್ತ್ಕೋಬಹುದು. ತುಂಬಾ ಚೆನ್ನಾಗಿ ಕಲ್ತ್ಕೋಬಹುದು. ಟೈಮ್ನ ವೇಸ್ಟ್ ಮಾಡದೆ ಕಲ್ತ್ಕೊಳ್ಳಿ. ಬೇರೆಯವರೆಲ್ಲ ಬಂದು ನಮ್ಮ ಇದ್ರಲ್ಲಿ ಸೇರ್ಕೊಂಡು ಅವ್ರುಗಳು ದುಡ್ಡು ಮಾಡ್ಕೊಂಡು ಚೆನ್ನಾಗಿ ಹೋಗ್ತಾರೆ ಹೊರ್ತು ನಾವು ಅಯ್ಯೋ ನಮಗೆ ಕಷ್ಟ ಕಷ್ಟ ಅನ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ನಾವು ಕಷ್ಟದಲ್ಲೇ ಮುಳುಗಿರ್ತೀವಿ ಹೊರ್ತು ನಾವ್ ಯಾವಾಗ ಇಂಪ್ರೂವ್ ಆಗೋದು? ಏನಾದ್ರೂ ಒಂದ್ ಮಾಡ್ಬೇಕಲ್ವಾ, ಕಲ್ತ್ಕೋಬೇಕಲ್ವಾ? ಕಲ್ತ್ಕೊಂಡು ಏನಾದ್ರೂ ಒಂದ್ ಅಚೀವ್ ಮಾಡಿದ್ರೆ ತಾನೇ ನಾವು ಇಂಪ್ರೂವ್ ಆಗಕ್ ಸಾಧ್ಯ. ಇಲ್ಲ ಬರೀ ಕಷ್ಟ ಮೇಡಮ್ ನಮ್ಮ ಹತ್ರ ದುಡ್ಡಿಲ್ಲ ಕಷ್ಟ ಅಂತ ಹೇಳ್ಕೊಂಡೇ ಕುತ್ಕೊಂಡ್ರೆ ನೀವು ಹಾಗೆ ಇರ್ಬೇಕಾಗತ್ತೆ. ನೀವು ಅಚೀವ್ ಮಾಡ್ಬೇಕು, ಏನಾದ್ರೂ ಒಂದ್ ನಮ್ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅಂತಂದ್ರೆ ಯಾವ್ದಾದ್ರು ಒಂದ್ ವಿದ್ಯೆ ಕಲ್ತ್ಕೊಂಡು ಅದ್ರ ಮೇಲೆ ಫೋಕಸ್ ಹಾಕೊಂಡು ಅದ್ರಲ್ಲಿ ನಾವ್ ಹೇಗೆ ಡೆವಲಪ್ ಆಗ್ಬೇಕು, ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ನಿಮ್ ಕೈಲಿ ಇರತ್ತೆ. ಅದನ್ನ ನಿಮ್ಮ ಜೀವನನ ನೀವೇ ರೂಪಿಸ್ಕೋಬೇಕು, ಬೇರೆಯವ್ರು ಯಾರು ಬಂದು ರೂಪಿಸೋಕ್ ಬರಲ್ಲ. ನಿಮ್ ಜೀವನನ ನೀವು ರೂಪಿಸ್ಕೊಂಡ್ರೆ ಮಾತ್ರ ನೀವೇ ಮುಂದಕ್ಕೆ ಜೀವನದಲ್ಲಿ ಮುಂದೆ ಬರಕ್ ಸಾಧ್ಯ. ಓಕೆನಾ? ನಾನು ಹೇಳಿದ ಅರ್ಥ ಆಯ್ತಲ್ವಾ? ಆರಿ ವರ್ಕ್ ಕ್ಲಾಸ್ ಆಗ್ಲಿ, ಕುಚ್ ಕ್ಲಾಸ್ ಆಗ್ಲಿ, ಮತ್ತೊಂದು ಬ್ಯಾಚ್ ಶುರುವಾಗ್ತಾ ಇದೆ. 10ನೇ ತಾರೀಕಿಂದ ಹೊಸ ಬ್ಯಾಚ್ ಇರುತ್ತೆ. ಬೇಸಿಕ್ ಆದ್ರೂ ಸೇರ್ಕೋಬಹುದು, ಅಡ್ವಾನ್ಸ್ ಆದ್ರೂ ಮತ್ತೆ ಇದು ಪ್ರೊಫೆಷನಲಿ ಸೇರ್ಕೋಬಹುದು. ಅದರಲ್ಲಿ bridal sorry 3D work ಎಲ್ಲ ಇರುತ್ತೆ, ಪಿಕಾಕ್ ಡಿಸೈನ್ಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ನಿಮ್ ಡಿಸೈನ್ಸ್ಗಳು ಒಂದೊಂದಾಗಿ ಹೋಗ್ತಾ ಇದಾವೆ ನೋಡಿ, ಅದೆಲ್ಲ ಡಿಸೈನ್ಸ್ ನಿಮ್ಗೆ ಬಂದು ಹೋಗುತ್ತೆ. ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಕುಚ್ ಕ್ಲಾಸ್ ಅಲ್ಲಿ ಒಂದು 20 ಡಿಸೈನ್ಸ್ ಕೇವಲ ಒಂದು ತಿಂಗಳಲ್ಲಿ 20 ಡಿಸೈನ್ ನ ಕಲ್ತ್ಕೊಂಡು ನೆಕ್ಸ್ಟ್ ಒಂದ್ ತಿಂಗಳಲ್ಲ 15 ದಿನದಲ್ಲೇ ನಿಮ್ ಬಿಸ್ನೆಸ್ ನ ಶುರು ಮಾಡ್ಕೋಬಹುದು. ಅಷ್ಟು ನೀಟಾಗಿ ದಿನ ಒಂದ್ ಡಿಸೈನ್ ಹೇಳ್ಕೊಡ್ತಾ ಇರ್ತೀವಿ. ಸೇರ್ಕೊಂಡು ಬೀಡ್ಸ್ ಇಂದ ಹಿಡಿದು ಬೇಬಿ ಕುಚ್ಚಿಂದ ಹಿಡಿದು ಮತ್ತೆ ಏನೂ ಗೊತ್ತಿಲ್ಲ ಅಂದ್ರೆ ಕಣ್ರೋ, ಅದಾದ್ಮೇಲೆ ನೀವು ಇದಕ್ಕೂ ಕೂಡ ಸೇರ್ಕೊಂಡು ಯಾವ್ದು ಅದ್ರಲ್ಲೇ ಬಂದೋಗುತ್ತೆ ಕ್ರೋಶ ಕುಚ್ಚು ಎಲ್ಲ ಸೇರ್ಕೊಂಡು ಚೆನ್ನಾಗಿ ದುಡಿ ಮಾಡ್ಕೋಬಹುದು. ಒಂದೊಂದು ಕ್ರೋಶ ಕುಚ್ಚು ಡಿಸೈನ್ಸ್ ಎಲ್ಲ 800, 1000 ಆ ರೇಟಲ್ಲೇ ಇರೋದು. ಆರಿ ವರ್ಕ್ ಅಂತೂ ಕೇಳಂಗೆ ಇಲ್ಲ, ಆ ರೇಟ್ ಹೋಗ್ತಾ ಇದೆ. ಒಂದು ಸಿಂಪಲ್ ಡಿಸೈನ್ ವರ್ಕ್ ಮಾಡಿಸ್ತೀವಿ ಅಂತಂದ್ರು ನೀವು ಆರಿ ವರ್ಕ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸೇ ಬಂದು 1500 ಇದೆ. ಸ್ಟಾರ್ಟಿಂಗ್ ಸುಮ್ನೆ ಬೀಡ್ಸ್ ಇಂದು ಡಿಸೈನ್ ಬಂದು 1500 ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ಪಿಕಾಕ್ ಡಿಸೈನ್ ಅದೆಲ್ಲ ಮಾಡ್ತೀವಿ ಅಂತಂದ್ರೆ ಕಮ್ಮಿ ಅಂದ್ರೂ 5000, 6000, 7000. ಊರಲ್ಲಿ ಕುತ್ಕೊಂಡು ಕೂಡ ನೀವು ಮಾಡ್ಕೊಂಡು ಜೀವನ ಮಾಡ್ಕೋಬಹುದು ಎಲ್ಲೇ ಇದ್ರು. ಅದ್ರಲ್ಲೂ ತಾಯ್ದಿರು ಮಕ್ಕಳಿಗಂತೂ ಖಂಡಿತವಾಗ್ಲೂ ಕಳ್ಸಿ. ಕಾಲೇಜ್ಗೆ ಹೋಗ್ತಾಳೆ ಬಿಡಿ ಮೇಡಮ್, ಅವಳಿಗೆ ಓದಿದಾಳೆ ಅನ್ನೋದ್ಕಿಂತ ಹೌದು ಓದಿದಾರೆ, ಅದ್ರ ಜೊತೆಗೆ ಇವನ್ನೆಲ್ಲ ನಮ್ಗೆ ಸೈಡಲ್ಲಿ ಕಳಿಸ್ಕೊಡ್ತು ಅಂದ್ರೆ ಮುಂದೆ ಫ್ಯೂಚರ್ ಅಲ್ಲಿ ಮದ್ವೆ ಆಗೋದ್ರೆ ಅವ್ರ ಜೀವನನ ನೀವು ಕಟ್ಕೊಟ್ಟು ಕಳ್ಸಿತ್ತು ಅಂದ್ರೆ ಎಲ್ಲೂ ಮಗು ಆದ್ಮೇಲೆ ಕೆಲ್ಸಕ್ಕೆ ಕಳ್ಸಲ್ಲ, ಮತ್ತೆ ಕಳ್ಸಲ್ಲ ಅನ್ನೋದ್ಕಿಂತ ಅವ್ರ ಮಕ್ಳು ನೋಡ್ಕೊಂಡು ಮನೇಲಿ ಇರ್ಬೇಕಾಗತ್ತೆ. ಒಂದ್ 6 ತಿಂಗಳು 7 ತಿಂಗಳು ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಅವ್ರೆಲ್ಲಿ ಕೆಲ್ಸಕ್ಕೆ ಹೋಗಕ್ಕಾಗತ್ತಲ್ವಾ? ಆ ಟೈಮಲ್ಲಿ ಇದೆಲ್ಲ ವಿದ್ಯೆ ಗೊತ್ತಿದ್ರೆ ಯಾರ್ ಕೈ ಯಾ ಗಂಡನ್ ದುಡ್ಡು ಕೇಳ್ಬೇಕು, ಅವ್ರನ್ ಕೇಳ್ಬೇಕು, ಇವ್ರನ್ ಕೇಳ್ಬೇಕಪ್ಪ ಏನಪ್ಪಾ ಅನ್ನೋದ್ ಯೋಚನೆನೇ ಇರಲ್ಲ. ಅವ್ರ ದುಡ್ಡು ಬೇನ ಅವರೇ ಮಾಡ್ಕೋಬಹುದು ಮನೇಲೇ ಕುತ್ಕೊಂಡು. ಅದಕ್ಕೇನೆ ಪ್ರತಿ ಒಂದ್ ವಿಡಿಯೋದಲ್ಲೂ ಹೇಳ್ತೀನಿ, ತಾಯ್ದಿರು ಮಕ್ಳು ಜೀವನನ ಕಟ್ಕೊಟ್ಟು ಇಲ್ಲೇ ಕಳ್ಸ್ಕೊಡಿ. ಅವಾಗ ಏನಾಗತ್ತೆ, ಅವ್ರ ಜೀವನ ಎಲ್ಲಿ ವಯಸ್ಸಾದಾಗ್ಲೂ ರೂಪಿಸ್ಕೋಬಹುದು, ಮಿಡ್ಲ್ ಕ್ಲಾಸ್ ಅಲ್ಲೂ ಮಧ್ಯ ವಯಸ್ಸಲ್ಲಿ ಇದ್ದಾಗ್ಲೂ ರೂಪಿಸ್ಕೋಬಹುದು, ಈಗ್ಲಿಂದಲೇ ನಾವು ಸುಖವಾಗಿ ಬದುಕ್ಬೋದು. ಓಕೆನಾ? ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವಾ? ಕ್ಲಾಸಿಗೆ ಯಾರಾದ್ರೂ ಸೇರ್ಕೋಬೇಕು ಅಂದ್ರು ಖಂಡಿತವಾಗ್ಲೂ ನಂಬರ್ ಹಾಕಿದೀನಿ, ಫೋನ್ ಮಾಡ್ಕೊಳ್ಳಿ, ಕ್ಲಾಸಿಗೆ ಸೇರ್ಕೊಳ್ಳಿ, ಚೆನ್ನಾಗಿ ಕಲ್ತ್ಕೊಂಡು ನಿಮ್ ಜೀವನನ ನೀವು ರೂಪಿಸ್ಕೊಳ್ಳಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಪಟ್ಪಟ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.